ದೆಹಲಿಯ ಜನತೆಗೆ ಉಸಿರಾಡುವ ಗಾಳಿಯೇ ವಿಷವಾಗಿದೆ, ಪ್ರಾಣವಾಯುವೇ ಪ್ರಾಣ ತೆಗೆಯುವಂಥ ಹಂತಕ್ಕೆ ತಲುಪಿದೆ. ದೆಹಲಿಯಲ್ಲಿ ಏರ್ ಕ್ವಾಲಿಟಿ ಇಂಡೆಕ್ಸ್ ನಾನೂರರ ಗಡಿ ದಾಟಿ ಹೋಗಿದೆ. ಇಡೀ Delhi ಗ್ಯಾಸ್ ಚೇಂಬರ್ನಂತಾಗಿದೆ. ನಾನೀಗ ದೆಹಲಿಯ ಪ್ರಮುಖ ಸ್ಥಳವಾದಂತಹ ಗೋಲ್ಡಖಾನ ಪ್ರದೇಶದಲ್ಲಿದ್ದೇನೆ. ಇಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನುವಂತಹದ್ದನ್ನ ತೋರಿಸ್ತಾ ಹೋಗ್ತೀನಿ. ನಾನೀಗ ದೆಹಲಿಯ ಪ್ರಮುಖ ಸ್ಥಳ ಗೋಲ್ಡಖಾನ ಪ್ರದೇಶದಲ್ಲಿದ್ದೇನೆ. ನೋಡ್ತಾ ಇರ್ಬೋದು ಹೇಗೆ ದಟ್ಟವಾದಂತಹ ಹೊಗೆ ಆವರಿಸ್ಕೊಂಡಿದೆ. ಇದು ಮಂಜಿನ ರೀತಿಯಾಗಿ ಕಂಡ್ರೂ ಕೂಡ ಆ ಮಂಜು ಮತ್ತೆ ಹೊಗೆ ಸೇರಿ ದೆಹಲಿಯನ್ನೇ ಇಡೀ ವಿಷ ವರ್ತುಲವನ್ನಾಗಿ ಈ ವಾಯು ಮಾಲಿನ್ಯ ಮಾಡಿದೆ. ನೋಡ್ಬೋದು ಗೋಲ್ಡಖಾನ ಇಲ್ಲಿ ಏರ್ ಕ್ವಾಲಿಟಿ ಇಂಡೆಕ್ಸ್ ನೂರ ಎಪ್ಪತ್ತೊಂಬತ್ತು ಇದೆ. ಅಂದ್ರೆ ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ರೀತಿಯಾದಂತಹ ಏರ್ ಕ್ವಾಲಿಟಿ ಇಂಡೆಕ್ಸ್ ಇದೆ. ಈ ಪ್ರದೇಶದಲ್ಲಿ ನೂರ ಎಪ್ಪತ್ತೊಂಬತ್ತು ಏರ್ ಕ್ವಾಲಿಟಿ ಇಂಡೆಕ್ಸ್ ಇದೆ. ಇದು ಮನುಷ್ಯನ ಆರೋಗ್ಯಕ್ಕೆ ಬಹಳಷ್ಟು ಸಮಸ್ಯೆಯನ್ನ ಉಂಟು ಮಾಡುತ್ತೆ. ಮುಖ್ಯವಾಗಿ ದೆಹಲಿಯ ಬೇರೆ ಬೇರೆ ಭಾಗಗಳಲ್ಲಿ ಏರ್ ಕ್ವಾಲಿಟಿ ಇಂಡೆಕ್ಸ್ ಹೆಚ್ಚಿರುವಂಥದ್ದು. ಆರ್ ಕೆ ಪುರಂ ಆಗಿರ್ಬೋದು, ಜಹಾಂಗೀರ್ಪುರಿ ಆಗಿರ್ಬೋದು, ಇಂತಹ ಪ್ರದೇಶಗಳಲ್ಲಿ ನಾನೂರಕ್ಕೂ ಹೆಚ್ಚು ಏರ್ ಕ್ವಾಲಿಟಿ ಇಂಡೆಕ್ಸ್ ಸೂಚ್ಯಂಕ ಇರುವಂತಹದ್ದು. ಇದರಿಂದ ಮನುಷ್ಯನಿಗೆ ಸಾಕಷ್ಟು ಅನ ಆರೋಗ್ಯಕ್ಕೆ ಹಾನಿಕರ ಉಂಟಾಗುತ್ತೆ. ಮತ್ತೆ Delhi ಸರ್ಕಾರ ಕೂಡ ವಾಯು ಮಾಲಿನ್ಯವನ್ನು ತಗ್ಗಿಸ್ಲಿಕ್ಕೆ ಸಾಕಷ್ಟು ಕ್ರಮಗಳನ್ನು ತೆಗೆದುಕೊಳ್ತಿದೆ. ನಿರ್ಮಾಣ ಹಂತದ ಕಟ್ಟಡಗಳ ಏನಿದೆ ಕಾಮಗಾರಿ ಏನಿದೆ ಅದನ್ನು ಸ್ಥಗಿತಗೊಳಿಸಿರುವಂತಹದ್ದು. ಭಾರಿ ವಾಹನಗಳನ್ನ Delhi ಪ್ರವೇಶ ಮಾಡೋದನ್ನ ನಿರ್ಬಂಧಿಸಲಾಗಿದೆ. ಡೀಸೆಲ್ ವಾಹನಗಳನ್ನ ನಿರ್ಬಂಧಿಸಲಾಗಿದೆ. ಮತ್ತೆ ಕಚೇರಿಗೆ ತೆರಳುವಂತಹ ನೌಕರರು ಯಾರಿದ್ದಾರೆ ಅವರಿಗೆ ಶಿಫ್ಟ್ ವೈಸ್ ಮಾಡಲಾಗಿದೆ. ಮುಖ್ಯವಾಗಿ ಮಕ್ಕಳ ಮೇಲೆ ಈ ವಾಯು ಮಾಲಿನ್ಯ ಹೆಚ್ಚು ಪರಿಣಾಮ ಬೀರುತ್ತೆ. ಹಾಗಾಗಿಯೇ ಒಂದನೇ ತರಗತಿಯಿಂದ ಐದನೇ ತರಗತಿಯವರೆಗಿನ ಮಕ್ಕಳಿಗೆ ಮನೆಯಲ್ಲಿ ಆನ್ಲೈನ್ ಕ್ಲಾಸನ್ನು ಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗ Delhi ಸರ್ಕಾರ ಸೂಚನೆ ಕೊಟ್ಟಿದೆ. ಮತ್ತೆ ಇದು ಕಾರ್ಯಕ್ರಮ ಜಾರಿಯಲ್ಲಿ ಕೂಡ ಇದೆ. ಮತ್ತೆ ಏರ್ ಕ್ವಾಲಿಟಿ ಇಂಡೆಕ್ಸ್ ಪ್ರತಿದಿನ ಅತ್ಯಂತ ಹೆಚ್ಚಿನ ಕಳಪೆ ಮಟ್ಟಕ್ಕೆ ಹೋಗ್ತಾ ಇದೆ. ದೆಹಲಿಯ ಜನರು ಜೀವಿಸುವುದು ಕೂಡ ದೆಹಲಿಯಲ್ಲಿ ಕಷ್ಟ ಆಗ್ತಿದೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, ಟಿವಿ ನೈನ್, ನವದೆಹಲಿ.